ಇತಿಹಾಸ ಅನ್ನುವಂಥದ್ದು ಈ ದೇವಸ್ಥಾನಕ್ಕೆ ಇದೆ. ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರವೂ ಸಹ ಒಂದು ಅನ್ನದಾನವನ್ನು ಮತ್ತು ಅಮಾವಾಸ್ಯೆಗೂ ಸಹ ಒಂದು ಅನ್ನದಾನವನ್ನು ಎಸ್ ಡಿ ಡಿ ಪಿ ಬಳಗದವರು ಹಮ್ಮಿಕೊಂಡಿರ್ತಾರೆ. ಹಾಗೆ
ನಮ್ಮ ಮನೆಯವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಏನೋ ಒಂದು ಮಾಡಬೇಕು ಅಂತಂದೇಳಿ ಪ್ರಾಜೆಕ್ಟಿಗೆ ಕೈ ಹಾಕಿದ್ರು. ಇಲ್ಲಿಗೆ ಬಂದಮೇಲೆ ಅದು ತುಂಬ ಚೆನ್ನಾಗಾಗಿದೆ. ಆಮೇಲೆ ನಾವು ನಮ್ಮ ತಮ್ಮನ ಸಲುವಾಗೂ ಕೇಳ್ಕೊಂಡಿದ್ವಿ, ಅದು ಎಲ್ಲ ಚೆನ್ನಾಗಾಗಿದೆ ಇಲ್ಲಿ.
ದೇವಿ ದರ್ಶನಕ್ಕೆ ಬರ್ತಿದ್ವಿ. ದೇವಿ ಇಲ್ಲಿ ಹರಕೆ ಮಾಡ್ಕೊಂಡ್ವಿ. ನಮ್ಮ ಮಗ ದಾವಣಗೆರೆಯಲ್ಲಿ ಗೋಡನ್ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದ. ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋದು ಹೋಗಿ ಕಟ್ಸೋಕೆ ಶುರು ಮಾಡಿದ್ವಿ. ಕೆಲಸ ಸ ಎಲ್ಲ ಚೆನ್ನಾಗಿ ನಡೆಸ್ಕೊಟ್ಲು ದೇವಿ.
ಪ್ರಿಯ ವೀಕ್ಷಕರೇ, ನೀವೀಗ ನೋಡುತ್ತಿರುವ ದೇವಸ್ಥಾನ ಶ್ರೀದೊಡ್ಡಮ್ಮ ದೇವಿ ದೇವಸ್ಥಾನ, ಬೆಂಗಳೂರು ಪೂರ್ವ ತಾಲ್ಲೂಕು, ಕೆಆರ್ಪುರ ರಾಮಮೂರ್ತಿ ನಗರ ಸಮೀಪದ ಭೋವಿ ಕಾಲೋನಿಯಲ್ಲಿ ಈ ದೇವಸ್ಥಾನವಿದೆ. ಐವತ್ತಾರು ವರ್ಷಗಳ ಇತಿಹಾಸವಿರುವ ಪುರಾಣ ಪ್ರಸಿದ್ಧವಾದ ಈ ದೇವಸ್ಥಾನವನ್ನು ಶ್ರೀ ದೊಡ್ಡಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಮೂಲಕ ಸುಮಾರು ವರ್ಷಗಳಿಂದ ಧರ್ಮದರ್ಶಿಗಳು, ಸಂಸ್ಥಾಪಕರಾದ ಎಸ್ಡಿಡಿಪಿ ನಾರಾಯಣಸ್ವಾಮಿ ರವರ ಸಾರಥ್ಯದಲ್ಲಿ ದೇವಸ್ಥಾನದ ಎಲ್ಲಾ ಪೂಜಾ ಕೈಂಕರ್ಯಗಳು ನಡೆದು ಬರುತ್ತಿವೆ. ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ಸುತ್ತಮುತ್ತಲಿನ ಊರುಗಳಲ್ಲದೆ ಬೆಂಗಳೂರಿನ ಹಲವಾರು ಕಡೆಗಳಿಂದ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಪ್ರತಿ ಶುಕ್ರವಾರ ವಿಶೇಷ ಹೂವಿನ ಅಲಂಕಾರ, ವಿಶೇಷ ಪೂಜೆಗಳು ನಡೆಯುತ್ತವೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀ ದೊಡ್ಡಮ್ಮ ದೇವಿಯ ದರ್ಶನ ಪಡೆದು ಕೃಪೆಗೆ ಪಾತ್ರರಾಗುತ್ತಾರೆ. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರತಿ ಶುಕ್ರವಾರ ಅನ್ನದಾಸೋಹದ ವ್ಯವಸ್ಥೆಯನ್ನು ಸಹ ಸಂಸ್ಥಾಪಕರಾದ ಎಸ್ಡಿಡಿಪಿ ನಾರಾಯಣಸ್ವಾಮಿರವರು ಮಾಡುತ್ತಾ ಬಂದಿದ್ದಾರೆ. ಈ ದೇವಸ್ಥಾನವು ಮತ್ತಷ್ಟು ಅಭಿವೃದ್ಧಿಗೊಳ್ಳಲು ಭಕ್ತಾದಿಗಳ ಸಹಕಾರ ಅಗತ್ಯವಾಗಿದ್ದು, ತಮ್ಮ ತನು, ಮನ, ಧನ ಧಾನ್ಯದ ರೂಪದಲ್ಲಿ ನೀಡಿ ಶ್ರೀ ದೊಡ್ಡಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಶ್ರೀ ದೊಡ್ಡಮ್ಮ ದೇವಿ ದೇವಸ್ಥಾನದ ಆಡಳಿತ ಮಂಡಳಿ ವಿನಂತಿಸಿಕೊಳ್ಳುತ್ತದೆ. ನಂಬಿದವರ ಕೈ ಬಿಡದೆ ಕೈ ಹಿಡಿದು ನಡೆಸುವ ತಾಯಿಯಾಗಿ ಭೋವಿ ಕಾಲೋನಿಯಲ್ಲಿ ದೊಡ್ಡಮ್ಮ ತಾಯಿ ನೆಲೆಸಿದ್ದಾಳೆ. ಭಕ್ತಾದಿಗಳು ಭೇಟಿ ಕೊಟ್ಟು ತಾಯಿಯ ದರ್ಶನ ಪಡೆದು ಪುನೀತರಾಗಬಹುದು.
ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಸಿಂದಗಿ ಶಾಂತವೀರೇಶ್ವರಾಯ ನಮಃ. ವಂದನಂ ಶಾಂತವೀರಾಯ ಗುರುರೂಪಾಯ ಮಂಗಲಂ ಸತ್ಯಾಶುದ್ಧ ಚರಿತಾಯ ಶಾಂತಾಯ ಶುಭ ಮಂಗಲಂ. ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ಗೌರಿ ನಾರಾಯಣೇ ನಮೋಸ್ತುತೆ. ಆ ಒಂದು ನಾ ಆರಾಧನೆ ಮಾಡುವಂತಹ ಆರಾಧ್ಯ ಗುರುವರ್ಯರಾಗಿರ್ತಕ್ಕಂಥ ಶ್ರೀ ಸಿಂದಗಿ ಶಾಂತವೀರೇಶ್ವರನ ಸ್ಮರಿಸುತ್ತಾ, ಅದೇ ರೀತಿಯಾಗಿ ಇವತ್ತಿನ ದಿವಸ ಈ ಒಂದು ದೊಡ್ಡಮ್ಮ ದೇವಿಯನ್ನು ಇವತ್ತಿನ ದಿವಸ ನಾವು ಪೂ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಆ ಒಂದು ಜಗನ್ಮಾತೆ ಆಗಿರ್ತಕ್ಕಂಥ ದೊಡ್ಡಮ್ಮ ದೇವಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇಲ್ಲಿ ನಾನು ಒಂದು ಸೇವೆಯನ್ನು ಮಾಡ್ತಾ ಇದ್ದು ಎರಡು ವರ್ಷಗಳಾಯಿತು. ಅರ್ಚಕರಾಗಿ ಈ ಒಂದು ಈ ದೇವಸ್ಥಾನಕ್ಕೆ ಬಂದು ಎರಡು ವರ್ಷಗಳಾಯಿತು. ಈ ಒಂದು ಎರಡು ವರ್ಷಗಳಲ್ಲಿ ನನಗೆ ತುಂಬ ರೀತಿಯಾಗಿರ್ತಕ್ಕಂಥ ಅನೇಕ ರೀತಿಯಾಗಿರ್ತಕ್ಕಂತಹ ಒಂದು ಸಮಸ್ಯೆಗಳಿದ್ವು. ಆ ಸಮಸ್ಯೆಗಳೆಲ್ಲವೂ ಸಹ ಇವತ್ತಿನ ದಿವಸ ಅವೆಲ್ಲವೂ ನಿವಾರಣೆ ಆಗಿದೆ. ಅದೇ ರೀತಿಯಾಗಿಯೂ ಸಹ ನಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಪೂಜಾ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ನಮ್ಮ ಕುಟುಂಬದಲ್ಲಾಗಿರ್ಬೋದು, ಏನೇ ಒಂದು ಸಮಸ್ಯೆಗಳು ಅವೆಲ್ಲವೂ ಸಹ ಇವತ್ತಿನ ದಿವಸ ನಿವಾರಣೆ ಆಗಿದ್ದಾವೆ. ಯಾಕಪ್ಪ ಅಂತಂದರೆ ಇವತ್ತಿನ ದಿವಸ ಆ ಒಂದು ದೇವಿಯ ಒಂದು ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತಂಥೇಳಿ. ಅದಕ್ಕೋಸ್ಕರ ಇದು ಐವತ್ತಾರು ವರ್ಷಗಳ ಕಾಲಿನ ಇತಿಹಾಸ ಅನ್ನುವಂಥದ್ದು ಈ ದೇವಸ್ಥಾನಕ್ಕೆ ಇದೆ. ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರವೂ ಸಹ ಒಂದು ಅನ್ನದಾನವನ್ನು ಮತ್ತು ಅಮಾವಾಸ್ಯೆಗೂ ಸಹ ಒಂದು ಅನ್ನದಾನವನ್ನು ಎಸ್ ಡಿ ಡಿ ಪಿ ಬಳಗದವರು ಹಮ್ಮಿಕೊಂಡಿರ್ತಾರೆ. ಹಾಗಾಗಿ ಸಕಲ ಭಕ್ತಾದಿಗಳು ಬಂದು ಈ ಒಂದು ದೇವಸ್ಥಾನವನ್ನು ಇನ್ನೂ ಒಂದು ಅಭಿವೃದ್ಧಿಗೊಳಿಸಿ ಆ ಒಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತೇವೆ.
ದೇವಸ್ಥಾನ ಟೈಮಿಂಗ್ಸ್?
ಒಂದು ದೇವಸ್ಥಾನದ ಸಮಯ ಏನಪ್ಪ ಅಂದರೆ ಬೆಳಗ್ಗೆ ಏಳರಿಂದ ಹತ್ತು ಗಂಟೆ ಇರುತ್ತೆ ಮಾಮೂಲಿ ದೇವಸ್ಥ ದಿವಸದಲ್ಲಿ. ಅದೇ ರೀತಿಯಾಗಿ ಶುಕ್ರವಾರ ಮತ್ತು ವಿಶೇಷ ದಿನಗಳಲ್ಲಿ ಬೆಳಗ್ಗೆ ಆರಿಂದ ಹನ್ನೆರಡು ಗಂಟೆ ಇರುತ್ತೆ, ಸಂಜೆ ಐದೂವರೆಯಿಂದ ಒಂಬತ್ತು ಗಂಟೆವರೆಗೂ ಇರುತ್ತೆ. ಹಾಗಾಗಿ ಈ ಒಂದು ಅಮ್ಮನ ಶಕ್ತಿ ಅನ್ನುವಂಥದ್ದು, ಪವಾಡ ಅನ್ನುವಂಥದ್ದು ಬಹಳ ಇದೆ. ಹಾಗಾಗಿ ನಮ್ ನಂಬಿ ಬಂದ ಭಕ್ತರಿಗೆ ಯಾವತ್ತೂ ಸಹ ದೊಡ್ಡಮ್ಮ ಕೈ ಬಿಟ್ಟಿಲ್ಲ.
ಇದೇನು?
ಹಾಗಾಗಿ ಎಲ್ಲರೂ ಸಹ ಬಂದು ಆ ಒಂದು ದೊಡ್ಡಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ತೇವೆ.
ಎಲ್ಲಿರೋ ದೇವಸ್ಥಾನ ಇದು?
ಇದು ರಾಮಮೂರ್ತಿ ನಗರ ಭೋವಿ ಕಾಲೋನಿಯಲ್ಲಿದೆ ಸರ್. ತುಂಬ ಹಳೆಯದಾಗಿರ್ತಕ್ಕಂಥ ದೇವಸ್ಥಾನ, ಗ್ರಾಮ ದೈವತೆಯೂ ಸಹ ಹೌದು. ಹಾಗಾಗಿ ಎಲ್ಲರೂ ಸಹ ಸುತ್ತಮುತ್ತಲಿನ ಗ್ರಾಮಸ್ಥರು ಇಲ್ಲಿಗೆ ಬರ್ತಾರೆ. ಅವರ ಆರೈಕೆಗಳನ್ನು, ಆಸೆ ಆಕಾಂಕ್ಷೆಗಳನ್ನು, ಕೋರಿಕೆಗಳನ್ನು ದೊಡ್ಡಮ್ಮ ದೇವಿ ಈಡೇರಿಸಿದ್ದಾಳೆ ಅಂತಂಥೇಳಿ.
ಧರ್ಮಾಧಿಕಾರಿಗಳ ಬಗ್ಗೆ ಏನು ಹೇಳ್ತೀರಾ?
ಸರ್ ನೋಡಿ, ಈ ಒಂದು ಎಸ್ ಡಿ ಡಿ ಪಿ ಬಳಗ ಅಂತ ಹೇಳ್ತೀವಿ ನಾವು. ಈ ಒಂದು ಎಸ್ ಡಿ ಡಿ ಪಿ ಬಳಗ ನಮಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದೆ. ಹಾಗಾಗಿ ಹೋದ ವರ್ಷದ ವಾರ್ಷಿಕೋತ್ಸವದಲ್ಲಿ ಚಂಡಿ ಯಾಗವನ್ನು ಮಾಡಿದ್ವಿ, ಲೋಕ ಕಲ್ಯಾಣಾರ್ಥವಾಗಿ ಚಂಡಿ ಯಾಗವನ್ನು ಮಾಡಿದ್ವಿ. ಈ ಒಂದು ಈ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಪಂಚದುರ್ಗ ದೀಪ ನಮಸ್ಕಾರ ಮತ್ತು ಶ್ರೀಚಕ್ರ ಮಂಡಲ ಆರಾಧನೆಯನ್ನು ಮಾಡಿದ್ವಿ ಅಂತಂತೇಳಿ. ಈಗ ಇದೇ ರೀತಿಯಾಗಿ ಸಹ ನಮಗೆ ಯಾವತ್ತಿದ್ರೂ ಆ ಒಂದು ಎಸ್ ಡಿ ಡಿ ಪಿ ಬಳಗದವರು, ದೇವಸ್ಥಾನದವರು ನಮಗೆ ತುಂಬ ತುಂಬ ಸಪೋರ್ಟನ್ನು ಮಾಡ್ತಾರೆ. ಈ ರೀತಿಯಾಗಿ ಯಾವುದೇ ದೇವಸ್ಥಾನದವರು ಸಹ ಸಪೋರ್ಟ್ ಮಾಡಲ್ಲ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಸಹ ಎರಡು ಮೂರು ದೇವಸ್ಥಾನಗಳನ್ನ ನೋಡಿದ್ದೇನೆ. ಅಲ್ಲಿರ್ತಕ್ಕಂತಹ ಟ್ರಸ್ಟಿಯವರು ಯಾವುದೇ ರೀತಿಯಾಗಿರ್ತಕ್ಕಂಥ ರೀತಿಯಾಗಿರ್ತಕ್ಕಂತಹ ಸಪೋರ್ಟನ್ನು ನಮಗೆ ಕೊಟ್ಟಿರೋದಿಲ್ಲ. ಹಾಗಾಗಿ ನಮಗೆ ತುಂಬ ಖುಷಿಯಾಗುತ್ತೆ ಇಂತಹ ಒಂದು ಎಸ್ ಡಿ ಡಿ ಪಿ ಬಳಗವನ್ನು ನಾನು ಪಡೆದಿದ್ದಪ್ಪ ಅಂತಂದರೆ, ಅದೇ ರೀತಿಯಾಗಿ ದೊಡ್ಡಮ್ಮ ದೇವಿಯ ಸೇವೆಯನ್ನು ಮಾಡ್ತಿದ್ದೇನೆ ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ನಾನು ಧನ್ಯನಾಗಿರ್ತೇನೆ ಅಂತ ಹೇಳಿ ಇಷ್ಟಪಡ್ತೀನಿ. ಧನ್ಯವಾದಗಳು ಸರ್.
ಎಲ್ಲಿಂದ ಬಂದಿದ್ದು, ನಿಮ್ಮ ಹೆಸರೇನು?
ನನ್ನ ಹೆಸರು ಶಿಲ್ಪಾ ಜವಳಿ ಅಂತ. ನಾವು ಇದೇ ಏರಿಯಾದವ್ರು, ರಾಮಮೂರ್ತಿ ನಗರದವರು. ನಾವಿಲ್ಲಿ ಇರೋಕತ್ತಿ ಹದಿನಾರು ವರ್ಷ ಆಯಿತು. ಈ ದೇವಸ್ಥಾನ ಮತ್ತೆ ರಿಓಪನ್ ಆದಾಗಿಂದನೂ ಬರ್ತಾ ಇದ್ದೀವಿ ನಾವು. ಇಲ್ಲಿ ಬಂದರೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಪ್ರತಿ ವಾರನೂ ಬರಬೇಕು ಅನಿಸುತ್ತೆ. ದರ್ಶನ ಚೆನ್ನಾಗಿರುತ್ತೆ. ಆಮೇಲೆ ಪೂಜೆ ಭಾಳ ಚೆನ್ನಾಗಿ ನಡೀತಾ ಇದೆ ಇಲ್ಲಿ. ಅನ್ನದಾನ ನಡೀತಾ ಇದೆ ಇಲ್ಲಿ.
ಪ್ರಸಾದ ಭಾಳ ಚೆನ್ನಾಗೂ ಮಾಡಿರ್ತಾರೆ. ಆಮೇಲೆ ಜನನೂ ಈಗ ಇಂಪ್ರೂವ್ ಆಗ್ತಾಯಿದೆ ದೇವಸ್ಥಾನ. ಎಲ್ಲರೂ ಇದಕ್ಕೆ ತನು ಮನ ಧನದಿಂದ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ. ಇದು ಹಿಂಗೆ ಚೆನ್ನಾಗಾಗಲಿ ದೇವಸ್ಥಾನ, ಏಳಿಗೆ ಆಗಲಿ, ಎಲ್ಲರ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ಇಲ್ಲಿ ಅವರಿಗೆ ನಡೆಸ್ತಿರೋರ್ಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನಮ್ಮ ಮನೆಯವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಏನೋ ಒಂದು ಮಾಡಬೇಕು ಅಂತಂದೇಳಿ ಪ್ರಾಜೆಕ್ಟಿಗೆ ಕೈ ಹಾಕಿದ್ರು. ಇಲ್ಲಿಗೆ ಬಂದಮೇಲೆ ಅದು ತುಂಬ ಚೆನ್ನಾಗಾಗಿದೆ. ಆಮೇಲೆ ನಾವು ನಮ್ಮ ತಮ್ಮನ ಸಲುವಾಗೂ ಕೇಳ್ಕೊಂಡಿದ್ವಿ, ಅದು ಎಲ್ಲ ಚೆನ್ನಾಗಾಗಿದೆ ಇಲ್ಲಿ. ಅಂದರೆ ಒಂದು ಆಸ್ತಿ ವಿವಾದ ಅವೆಲ್ಲ ಇತ್ಯರ್ಥ ಆಗಿದೆ, ಚೆನ್ನಾಗಾಗಿದೆ ಇಲ್ಲಿ. ಪಾಸಿಟಿವ್ ವೈಬ್ಸ್ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ಎಲ್ಲರೂ ತಾಯಿ ಮೇಲೆ ನಂಬಿಕೆ ಇಟ್ಟು ದರ್ಶನಕ್ಕೆ ಬರ್ರಿ, ನಡ್ಕೊಳ್ರಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ.
ಬಂದಿದ್ದೀರಾ?
ನಾವು ದಾವಣಗೆರೆಯಿಂದ ಬಂದಿದ್ದೇವೆ, ಕಣ್ಕುಪ್ಪಿ ಸುಮಿತ್ರಾ ಅಂತ. ನಾವು ನಾವಿಲ್ಲಿ ಬಂದು ನಮ್ಮ ಮಗಳ ಮನೆಗೆ ಬಂದಾಗ ಬಂದು ಬಂದು ಹೋಗ್ತಾ ಇದ್ವಿ ದೇವಿ ದರ್ಶನಕ್ಕೆ.
ಇಲ್ಲಿ ನೋಡಿ,
ದೇವಿ ದರ್ಶನಕ್ಕೆ ಬರ್ತಿದ್ವಿ. ದೇವಿ ಇಲ್ಲಿ ಹರಕೆ ಮಾಡ್ಕೊಂಡ್ವಿ. ನಮ್ಮ ಮಗ ದಾವಣಗೆರೆಯಲ್ಲಿ ಗೋಡನ್ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದ. ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋದು ಹೋಗಿ ಕಟ್ಸೋಕೆ ಶುರು ಮಾಡಿದ್ವಿ. ಕೆಲಸ ಸ ಎಲ್ಲ ಚೆನ್ನಾಗಿ ನಡೆಸ್ಕೊಟ್ಲು ದೇವಿ. ಇನ್ನು ಪಂಚಾಮೃತ ಅಭಿಷೇಕ ಒಂದು ಮಾಡಿಸ್ಬೇಕು, ಅದು ಹರಕೆ ಐತಿ. ಮಗಳಿಗೆ ಹೇಳಿ ಹೋಗೋಣ ಈ ಸಲ ದಸರಾದಲ್ಲೆಲ್ಲ ಶ್ರಾವಣದಲ್ಲೆಲ್ಲ ಮಾಡಿಸಮ್ಮ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ದೇವಿ ನಮಗೆಲ್ಲ ಸುಖ ಶಾಂತಿ ನೆಮ್ಮದಿ ಕೊಟ್ಟಾಳೆ. ದೇವಿ ಕೃಪೆಯಿಂದ ಎಲ್ಲರೂ ಚೆನ್ನಾಗಿದ್ದೇವೆ. ಎಲ್ಲರೂ ಬಂದು ದೇವಿ ದರ್ಶನ ಮಾಡ್ಕೊಂಡು ಆಕೆ ಕೃಪಾ ಪಾತ್ರರಾಗಿರಬೇಕೆಂದು ಬೇಡ್ಕೊಳ್ತೇನೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವೀಗ ಎರಡು ವರ್ಷದಿಂದ ಬರ್ತಾ ಇದ್ದೇವೆ.
ಆ, ಪ್ರತಿ ವಾರ ಬರ್ತಿದ್ದೀರಾ?
ಇಲ್ಲ ಇಲ್ಲ, ಮಗಳ ಮನೆಗೆ ಬಂದಾಗ ಮಾತ್ರ ಬರ್ತೇವೆ ನಾವು.
ಆ, ಬಂದ್ ಮಗಳ ಮನೆಗೆ ಬಂದಾಗ ಮಗಳನ್ನ ನೋಡ್ಕೊಂಡು ದೇವಿ ದರ್ಶನ ಮಾಡ್ಕೊಂಡು ಹೋಗ್ತೀರಾ?
ರಜದಲ್ಲಿ ಬಂದು ಬಂದು ದೇವಿ ದರ್ಶನ ಮಾಡ್ ಮಾಡ್ಕೊಂಡು ಹೋಗ್ತೀವಿ. ಹ್ಞೂ, ಮಾಡ್ಕೊಂಡು ಹೋಗ್ತೀವಿ.
ಅದು ಪ್ರತಿ ವಾ- ಶುಕ್ರವಾರ ಇಲ್ಲಿ ಸಾವಿರಾರು ಜನಕ್ಕೆ ಅನ್ನದಾನ ನಡೀತಾ ಇರುತ್ತೆ, ಅದ್ರ ಬಗ್ಗೆ ಹೇಳಿ.
ಹ್ಞೂ, ಇದು ಪ್ರತಿ ಶುಕ್ರವಾರ ಅನ್ನದಾನ ನಡೆಯುತ್ತೆ ದೇವಿದು. ಭಕ್ತಾದಿಗಳು ಸಹಕಾರದಿಂದ ಬರ್ತಾರೆ, ಎಲ್ಲ ಪ್ರಸಾದ ವಿನಿಯೋಗ ಮಾಡ್ಕೊತಾರೆ. ಚೆನ್ನಾಗೈತಿ. ಎಲ್ಲರೂ ಬಂದು ಬೇಡ್ಕೊಂಡು ನಿಮ್ಮ ನಿಮ್ಮ ಹರಕೆಗಳ್ನೆಲ್ಲ ನಡೆಸ್ಕೊಡ್ತಾಳೆ ದೇವಿ. ಬಂದು ಪಾತ್ರರಾಗ್ರಿ.